ಎಲ್ರಿಗೂ ನಮಸ್ಕಾರಗಳು. S T S M D M ಲಾಗಿನಲ್ಲಿ ನಾವು ನಮ್ಮ ಶಾಲೆಗೆ ಆಹಾರ ಧಾನ್ಯಗಳು ಸರಬರಾಜು ಆದಾಗಲೆಲ್ಲ ನಾವು ಆಹಾರ ಧಾನ್ಯಗಳ ಓಪನಿಂಗ್ ಬ್ಯಾಲೆನ್ಸ್ ನಾವೇನು ಕೊಟ್ಟಿದ್ದೇವೆ S T S M D M ಲಾಗಿನಲ್ಲಿ, ಅದನ್ನು ನಾವು ಅಪ್ಡೇಟ್ ಮಾಡಬೇಕು. ಯಾವಾಗ ನಮ್ಮ ಶಾಲೆಗೆ ಆಹಾರ ಧಾನ್ಯಗಳು ಸರಬರಾಜು ಆಗುತ್ತೋ, ಎಷ್ಟು ರಿಶ್ಯೂ ಮಾಡ್ಕೊಂಡಿದ್ದೀವಿಯೋ ಅಷ್ಟು ಒಂದು ರಿಶ್ಯೂ ಕ್ವಾಂಟಿಟಿಯನ್ನು ಟುಡೇಸ್ ಓಪನಿಂಗ್ ಬ್ಯಾಲೆನ್ಸ್ ಎಷ್ಟಿದೆಯೋ ಅದರಲ್ಲಿ ನಾವು ಪ್ಲಸ್ ಮಾಡಿಬಿಟ್ಟು ಓಪನಿಂಗ್ ಬ್ಯಾಲೆನ್ಸ್ ಎಲ್ಲ ಅಪ್ಡೇಟ್ ಮಾಡಬೇಕು. ಹೇಗೆ ಮಾಡಬೇಕು? ಫಾರ್ ಎಕ್ಸಾಂಪಲ್, ವೀಟ್ ಇವತ್ತಿನ ದಿನಕ್ಕೆ ಓಪನಿಂಗ್ ಬ್ಯಾಲೆನ್ಸ್ ಎಷ್ಟಿದೆ? ವೀಟು ಹಂಡ್ರೆಡ್ ಕೆ ಜಿ ಇದೆ. ನಿನ್ನೆ ನಮ್ಮ ಶಾಲೆಗೆ ಎಷ್ಟು ಕೆ ಜಿ ವೀಟ್ ಸರಬರಾಜಾಗಿದೆ? ನಲವತ್ತ್ನಾಲ್ಕು ಕೆ ಜಿ ಸರಬರಾಜಾಗಿದೆ. ಸೊ ಹಾಗಾಗಿ ಐಟಮ್ ಸ್ಟಾಕ್ ಎಷ್ಟು ಇರಬೇಕಾಗಿತ್ತು ಇವತ್ತು? Hundred hundred and forty four K G ಇರಬೇಕು. ಇಲ್ಲಿ ಇಲ್ಲ. ಯಾಕಿಲ್ಲ? ನಾನು ಓಪನಿಂಗ್ ಬ್ಯಾಲೆನ್ಸ್ ಅಪ್ಡೇಟ್ ಮಾಡಿಲ್ಲ. ಸೊ ನಾನು ಹೇಳ್ತಾ ಇರೋದು, ಶಾಲೆಗೆ ಆಹಾರ ಧಾನ್ಯಗಳು ಸರಬರಾಜು ಆದಾಗಲೆಲ್ಲ ಓಪನಿಂಗ್ ಬ್ಯಾಲೆನ್ಸ್ ನಾವು ಅಪ್ಡೇಟ್ ಮಾಡಬೇಕು. ಇದರಿಂದ ಕರೆಕ್ಟ್ ನಮಗೆ ಒಂದು ಬ್ಯಾಲೆನ್ಸ್, ನಮಗೆ ಕರೆಕ್ಟ್ ಲೆಕ್ಕ ಸಿಗುತ್ತೆ ಪ್ರತಿಯೊಂದು. ಇಲ್ಲ ಅಂತಂದರೆ ನಮಗೆ ಲೆಕ್ಕ ಸಿಗೋದಿಲ್ಲ. ಸೊ ನೋಡಿ, ಇವತ್ತಿನ ದಿನಕ್ಕೆ ವೀಟ್ ಬ್ಯಾಲೆನ್ಸ್ ಎಷ್ಟಿದೆ ನಮ್ಮ ಶಾಲೆಯಲ್ಲಿ? ಐಟಮ್ ಸ್ಟಾಕ್ ಎಷ್ಟು ಎಷ್ಟಿದೆ ವೀಟು? ಹಂಡ್ರೆಡ್ ಕೆ ಜಿ ಇದೆ. ಇದಕ್ಕೆ ನಾನು ಅಪ್ಡೇಟ್ ಮಾಡಬೇಕು. ಏಕೆ? ಏಕೆಂದರೆ ಈಗಾಗಲೇ ಆಹಾರ ಸರಬರಾಜು ನಮ್ಮ ಶಾಲೆಗೆ ಆಗಿದೆ. ಅದು ಹೇಗೆ ಅಪ್ಡೇಟ್ ಮಾಡಬೇಕು ಅದನ್ನು ಇಲ್ಲಿ ನೋಡೋಣ. ನೋಡಿ, ಎಮ್ ಡಿ ಎಮ್ ಲಾಗಿನ್ ಎನ್ನುವಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡ್ತೇವೆ. Next first option SATS login ಮೇಲೆ ಕ್ಲಿಕ್ ಮಾಡ್ತೇವೆ. ಈಗ ನೆಕ್ಸ್ಟ್ ಆಪ್ಷನ್ ಓಪನ್ ಆಗುತ್ತೆ. ಸೊ ಈ ರೀತಿ ಆಪ್ಷನ್ ಓಪನ್ ಆಗ್ತಾ ಇದೆ. ಇಲ್ಲಿ ಲೆಫ್ಟ್ ಟಾಪ್ನಲ್ಲಿ ಇರ್ತಕ್ಕಂಥ ಮೂರು ಅಡ್ಡಗೆರೆಗಳ ಮೇಲೆ ನಾವು ಕ್ಲಿಕ್ ಮಾಡ್ತೇವೆ. ಸಬ್ ಆಪ್ಷನ್ಸ್ ಓಪನ್ ಆಗ್ತಾ ಇದೆ. ಸ್ಕ್ರೋಲ್ ಡೌನ್ ಮಾಡಿದಾಗ ಇಲ್ಲಿ ಓಪನಿಂಗ್ ಬ್ಯಾಲೆನ್ಸ್ ಎನ್ನುವಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡ್ತೇವೆ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಸ್ಕ್ರೀನ್ ಓಪನ್ ಆಗ್ತಾದೆ ನೋಡಿ. Opening balance food grains academic year ಅಂತ ಕೇಳ್ತಾ ಇದೆ. ಅಕಾಡೆಮಿಕ್ ಇಯರ್ ನಾವು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಅಕಾಡೆಮಿಕ್ ಇಯರ್ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು. ಐಟಮ್ ಒಂದು ಎಕ್ಸಾಂಪಲ್ ನಾನು ತೋರಿಸ್ತಾ ಇದ್ದೇನೆ, ವೀಟ್. ವೀಟ್ ಇವತ್ತಿನ ದಿನ ಇವತ್ತಿನ ದಿನಕ್ಕೆ ವೀಟ್ ಎಷ್ಟು ಇದೆ ನಮ್ಮ ಶಾಲೆಯಲ್ಲಿ ಓಪನಿಂಗ್ ಬ್ಯಾಲೆನ್ಸ್ ಆಗಿ ಅಂತ ನೋಡೋಣ. ನೋಡಿ, ನಮ್ಮ ಶಾಲೆಯಲ್ಲಿ ಇವತ್ತಿನ ದಿನಕ್ಕೆ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು ಮತ್ತು ಸ್ಪೆಷಲಾಗಿ ಇವತ್ತಿನ ದಿನಕ್ಕೆ hundred K G opening balance ಇದೆ. ಇಲ್ಲಿ ತೋರಿಸ್ತಾ ಇದ್ದೇನೆ. ಇಲ್ಲಿ ಕೂಡ ನೋಡಿ, ಒಂದು ನಿಮಿಷ. Wheat hundred K G opening balance ಇದೆ, ಸರಿನಾ? ಇಲ್ಲಿ ನಾವು ಏನು ಮಾಡ್ತೇವೆ? ನಿನ್ನೆ ನಮ್ಮ ಶಾಲೆಗೆ ನಲವತ್ತ್ನಾಲ್ಕು ಕೆ ಜಿ ವೀಟ್ ಸಪ್ಲೈ ಆಗಿತ್ತು. ಸೊ ಈ ಬ್ಯಾ ಓಪನಿಂಗ್ ಬ್ಯಾಲೆನ್ಸ್ಗೆ ನಾನು ಅಪ್ಡೇಟ್ ಮಾಡಬೇಕು. ಹೇಗೆ ಮಾಡಬೇಕು? ನೋಡಿ, ರೈಟಿಗೆ ನಾನು ಸ್ಕ್ರೋಲ್ ಮಾಡ್ತಾ ಇದ್ದೇನೆ. ಇಲ್ಲಿ ಆ್ಯಕ್ಷನ್ ಎಂದು ಬರಿದಾಗಿದೆ. ಈ ಆ್ಯಕ್ಷನ್ನಲ್ಲಿ ಒಂದು ಐ ಇದೆ, ಅದರ ಪಕ್ಕಕ್ಕೆ ಪೆನ್ಸಿಲ್ ಮಾರ್ಕ್ ಇದೆ. ಅದರ ಮೇಲೆ ಕ್ಲಿಕ್ ಮಾಡ್ತೇನೆ. ಏನಾಯಿತು? Do you want to edit item name wheat? Okay ಎಂದು ಕ್ಲಿಕ್ ಮಾಡ್ತೇನೆ. ನೋಡಿ, ವರ್ಕ್ ಆಗ್ತಾಯಿದೆ. ವೇಟ್ ಮಾಡೋಣ.
ನೋಡಿ, ನೆಕ್ಸ್ಟ್ ಈ ರೀತಿ ಸ್ಕ್ರೀನ್ ಓಪನ್ ಆಗ್ತಾ ಇದೆ. ಅಕಾಡೆಮಿಕ್ ಇಯರ್ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು, ಐಟಮ್ ವೀಟ್, ಇಲ್ಲಿ ಪ್ರಮಾಣ K G, gram, litre, meal. ನಾನು ಕೆ ಜಿಯಲ್ಲಿ ತೋರಿಸ್ತಾ ಇದ್ದೇನೆ. So hundred K G opening balance ಇದೆ, ಬಟ್ ನಿನ್ನೆ ಎಷ್ಟು ಸಪ್ಲೈ ಆಗಿದೆ? ನಲ್ವತ್ನಾಲ್ಕು K G. So opening balance ಎಷ್ಟಾಗಬೇಕು ಇವಾಗ ಇವತ್ತಿನ ದಿನಕ್ಕೆ? ಒಂದುನೂರ ನಲ್ವತ್ನಾಲ್ಕು ಕೆ ಜಿ ಆಗಬೇಕು. ಏಕೆಂದರೆ ಓಪನಿಂಗ್ ಬ್ಯಾಲೆನ್ಸ್ ಇವತ್ತು ಹಂಡ್ರೆಡ್ ಕೆ ಜಿ ಇತ್ತು, ಬಟ್ ನಿನ್ನೆ ನಲ್ವತ್ನಾಲ್ಕು ಕೆ ಜಿ ಸಪ್ಲೈ ಆಗಿದೆ. ಸೊ ನಲ್ವತ್ನಾಲ್ಕು ಪ್ಲಸ್ ಮಾಡಿದ್ರೆ hundred and forty four K G. So ಇವತ್ತಿನ ದಿನ ಗೌರ್ಮೆಂಟ್ ಹಾಲಿಡೇ ಇದೆ, ಸೊ ಇವತ್ತು ಓಪನಿಂಗ್ ಬ್ಯಾಲೆನ್ಸ್ನಲ್ಲಿ ಮೈನಸ್ ಆಗೋದಿಲ್ಲ. So hundred and forty four K G ಆಯಿತು. ಇದು ನಾವು ಅಪ್ಡೇಟ್ ಮಾಡಬೇಕು. ಹೇಗೆ? ಅಪ್ಡೇಟ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾನೆ. Are you sure want to update? Okay ಅಂತ ಕ್ಲಿಕ್ ಮಾಡ್ತಾನೆ. ವೇಟ್ ಮಾಡೋಣ. ನೋಡಿ, ಸಕ್ಸಸ್ಫುಲಿ ಆಗಿ ಓಪನಿಂಗ್ ಬ್ಯಾಲೆನ್ಸ್ ಅಪ್ಡೇಟ್ ಆಯ್ತು. ಇಲ್ಲಿ ನೋಡಿ, ಓಪನಿಂಗ್ ಬ್ಯಾಲೆನ್ಸ್ ಅಪ್ಡೇಟ್ ಸಕ್ಸಸ್ಫುಲಿ ಅಂತ. ಈಗ ನೋಡಿ, ನಾನು ಸ್ವಲ್ಪ ಇಲ್ಲಿ ತೋರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಈಗ ನೋಡಿ, ಮತ್ತೆ ನಾನು ಅಕಾಡೆಮಿಕ್ ಇಯರ್ ಸೆಲೆಕ್ಟ್ ಮಾಡ್ತಾ ಇದ್ದೇನೆ, ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು, ಐಟಮ್ ವೀಟ್, ಮತ್ತು ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ನೋಡಿ, ಮೊದಲು ವೀಟ್ ಹಂಡ್ರೆಡ್ ಕೆ ಜಿ ಇತ್ತು ಓಪನಿಂಗ್ ಬ್ಯಾಲೆನ್ಸ್ ಇವತ್ತಿನ ದಿನಕ್ಕೆ, ಬಟ್ ನಿನ್ನೆ ನಲ್ವತ್ನಾಲ್ಕು ಕೆ ಜಿ ವೀಟ್ ಸಪ್ಲೈ ಆಗಿದೆ. ಸೊ ಅಪ್ಡೇಟ್ ಮಾಡಿದಾಗ ಓಪನಿಂಗ್ ಬ್ಯಾಲೆನ್ಸ್ ಎಷ್ಟಾಯಿತು? ಹನ್ one forty four K G ಆಯಿತು. ಓಕೆ, ಸೊ ಇದು ನಾವು ಅಟೆಂಡೆನ್ಸ್ ಹಾಕಬೇಕಾದ್ರೆ ಅಲ್ಲಿ ಕೂಡ ಶೋ ಆಗಬೇಕು. ಶೋ ಆಗ್ತಾಯಿದೆ ನೋಡೋಣ. ನೋಡಿ ನೋಡಿ, ಇಲ್ಲಿ ಶೋ ಆಗ್ತಾಯಿದೆ. ವೀಟ್ ಮೊದಲು ಎಷ್ಟಿತ್ತು? ಹಂಡ್ರೆಡ್ ಕೆ ಜಿ ಇತ್ತು. ಇವಾಗ ಎಷ್ಟಾಗಿದೆ? One forty four K G ಆಗಿದೆ. ಅಂದರೆ ಓಪನಿಂಗ್ ಬ್ಯಾಲೆನ್ಸ್ ನಾವು ಆಹಾರ ಧಾನ್ಯಗಳು ಸರಬರಾಜು ಆದಾಗಲೆಲ್ಲ ಎಷ್ಟು ಪ್ರಮಾಣದಲ್ಲಿ ಆಹಾರ ಧಾನ್ಯ ಸರಬರಾಜಾಗಿದೆಯೋ, ಇವತ್ತಿನ ದಿನಕ್ಕೆ ಮೊದಲು ಎಷ್ಟು ಓಪನಿಂಗ್ ಬ್ಯಾಲೆನ್ಸ್ ಇತ್ತು, ಆ ಓಪನಿಂಗ್ ಬ್ಯಾಲೆನ್ಸಲ್ಲಿ ಇವತ್ತು ಸರಬರಾಜಾದ ಒಂದು ಪ್ರಮಾಣವನ್ನು ಪ್ಲಸ್ ಮಾಡಿಬಿಟ್ಟು ಆ ಓಪನಿಂಗ್ ಬ್ಯಾಲೆನ್ಸ್ ಮತ್ತೆ ಅಪ್ಡೇಟ್ ಮಾಡಿದಾಗ ಇಲ್ಲಿ ಕೂಡ ಒಂದು ಸ್ಕ್ರೀನಲ್ಲಿ ನಾವು ಅಟೆಂಡೆನ್ಸ್ ಹಾಕಬೇಕಾದ್ರೆ ಅದು ಅಪ್ಡೇಟ್ ಆಗಿರುತ್ತೆ. ಇಲ್ಲ ಅಂದರೆ ನಮಗೆ ಕರೆಕ್ಟಾಗಿ ಲೆಕ್ಕ ಸಿಗೋದಿಲ್ಲ. ಈಗ ನೋಡಿ, ಮೊದಲು ವೀಟ್ ಹಂಡ್ರೆಡ್ ಕೆ ಜಿ ಇಲ್ಲಿ ಶೋ ಆಗ್ತಾಯಿತ್ತು. ಈಗ ನಾನು ಅಪ್ಡೇಟ್ ಮಾಡಿದಾಗ ಇಲ್ಲಿ ಎಷ್ಟು ತೋರಿಸ್ತಾ ಇದೆ? Hundred forty four K G ತೋರಿಸ್ತಾ ಇದೆ. ಇದೇ ರೀತಿಯಾಗಿ rice, toor dal, milk powder, sunflower ಎಲ್ಲವೂ ಕೂಡ ನಾವು ಪ್ರತಿ ಸಲ ನಮ್ಮ ಶಾಲೆಗೆ ಆಹಾರ ಸರಬರಾಜು ಆದಾಗಲೆಲ್ಲ ಅಪ್ಡೇಟ್ ಮಾಡ್ತಾ ಹೋಗಿದ್ದೇ ಆದರೆ ನಮಗೆ ಒಂದು ಕರೆಕ್ಟಾಗಿ ನಮಗೆ ಲೆಕ್ಕ ನೆಕ್ಸ್ಟ್ ಒಂದು ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು ಅಕಾಡೆಮಿಕ್ ಇಯರ್ ಎಂಡಿಗೆ ನಮಗೆ ಲೆಕ್ಕ ಸಿಗುತ್ತೆ. ಧನ್ಯವಾದಗಳು.